ಇನ್ನು ಟೆನ್ನಿಸ್ ಕೃಷ್ಣ ಅವರ ಬಗ್ಗೆ ಬಂದಿರುವಂಥ ಅತಿ ದೊಡ್ಡ ನೋವಿನ ಸುದ್ದಿ ಅಂತಲೂ ಕೂಡ ಇದನ್ನೇ ಹೇಳ್ಬೋದು. ಟೆನ್ನಿಸ್ ಕೃಷ್ಣ ಅವ್ರನ್ನ ನೀವು ಸುಮಾರು 600ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನೋಡಿರ್ತೀರಿ. ಕನ್ನಡ ಸಿನಿಮಾ ರಂಗದಲ್ಲಿ ಸೀಮಿತವಾಗಿ ಟೆನ್ನಿಸ್ ಕೃಷ್ಣ ಅವರು ಅಭಿನಯ ಕೂಡ ಮಾಡಿದರು. ಹೌದು, ಆಗಿನ ಕಾಲದಲ್ಲಿ ಅಂದರೆ 1980ರಿಂದಲೂ ಕೂಡ 2005ರ ತನಕ ಕೂಡ ಭಾಳ ಬೇಡಿಕೆ ಇದ್ದಂಥ ನಟ ಅಂತ ಕೂಡ ಹೇಳ್ಬೋದು ಟೆನ್ನಿಸ್ ಕೃಷ್ಣ ಅವರು. ಕಾಮಿಡಿ ಪಾತ್ರಗಳಲ್ಲೂ, ನಾಯಕನಾಗಿಯೂ, ಪೋಷಕ ಪಾತ್ರಗಳಲ್ಲೂ ಮತ್ತು ಹೀರೋಗಳಿಗೆ ಸಪೋರ್ಟಿಂಗ್ ರೋಲಿನ ಪಾತ್ರದಲ್ಲಿಯೂ ನಮ್ಮ ಟೆನ್ನಿಸ್ ಕೃಷ್ಣ ಅವರು ಅದ್ಭುತವಾದಂಥ ಪಾತ್ರವನ್ನು ಮಾಡಿದರು. ಎಂಥ ಅದ್ಭುತವಾದಂಥ ಅಭಿನಯ ಮಾಡಿದಂಥ ಟೆನ್ನಿಸ್ ಕೃಷ್ಣ ಅವರಿಗೆ 68 ವರ್ಷ ವಯಸ್ಸಾಗಿದೆ. ಸದ್ಯ ಇತ್ತೀಚೆಗೆ ಯಾಕೆ ಸರ್ ನೀವು ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ತೀರಾ ಅಂತ ಅವರು ಮಾಧ್ಯಮದವ್ರು ಪ್ರಶ್ನೆ ಮಾಡೋದಕ್ಕೆ ಇದಕ್ಕೆ ಉತ್ತರ ಸಹ ಕೊಟ್ಟಿದ್ದಾರೆ ಟೆನ್ನಿಸ್ ಕೃಷ್ಣ ಅವರು. ಇತ್ತೀಚೆಗೆ ಎಲ್ಲ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಮಾಡ್ತಾರೆ, ಅದಕ್ಕೆ ತಲೆನೂ ಇರೋದಿಲ್ಲ, ಬುಡನೂ ಇರೋದಿಲ್ಲ. ಅವರೆಲ್ಲ ನಮ್ಮಂಥ ಹಿರಿಯ ಕಲಾವಿದರು ಎಲ್ಲಿ ಮನ್ನಣೆ ಕೊಡ್ತಾರೆ ಹೇಳಿ? ಬರೀ ಬಾಲಿವುಡ್ಡು, ಹಾಲಿವುಡ್ಡು, ಟಾಲಿವುಡ್ಡು ಅಂತ ಹೇಳಿ ಮಾತಾಡ್ತಾರೆ. ಆದರೆ ನಮ್ಮಂಥ ಅವಕಾಶ ಎಲ್ಲಿ ಕೊಡ್ತಾರೆ? ಹಾಗಂತ ಸಿನಿಮಾ ನಂಬ್ಕೊಂಡು ಕೂತ್ಕೊಂಡ್ರೆ ಆಗೋದಿಲ್ವಲ್ಲ. ನಾನು ಹೊಟ್ಟೆಪಾಡಿಗೋಸ್ಕರ ಬೇರೆ ಬೇರೆ ಉದ್ಯಮಗಳು ಮತ್ತು ರಂಗಭೂಮಿ ಕೆಲಸನೂ ಕೂಡ ಮಾಡ್ತಿದ್ದೀನಿ. ಕೆಲವೊಂದೆರಡು ನಟನೆ ಶಾಲೆಗಳನ್ನು ಕೂಡ ನಡೆಸ್ತಿದ್ದೇನೆ. ನಟನೆ ತರಬೇತಿಯನ್ನು ಕೂಡ ಕೊಟ್ಟು ಹೊಸ ಕಲಾವಿದರಿಗೆ ಹುಟ್ಟಾಕುವಂಥ ಪ್ರಯತ್ನಗಳನ್ನು ಕೂಡ ಪಡ್ತಿದ್ದೇನೆ ಅಂತ ಹೇಳಿ ಟೆನ್ನಿಸ್ ಕೃಷ್ಣ ಅವರು ತಮ್ಮ ಕೆಲಸದ ತುಂಬಾ ಹೆಮ್ಮೆಯಿಂದ ಹೇಳ್ಕೊಳ್ತಿದ್ದಾರೆ. ಸದ್ಯ ಪ್ಯಾನ್ ಇಂಡಿಯಾ ಸಿನಿಮಾದ ಕಾರಣಗಳಿಂದಾಗಿ ಹಿರಿಯ ಕಲಾವಿದರಿಗೆ ಮನ್ನಣೆ ಇಲ್ಲದಂಗಾಗಿ ಸದ್ಯ ಟೆನ್ನಿಸ್ ಕೃಷ್ಣ ಅವರು ಸಿನಿಮಾ ರಂಗದಿಂದ ಇನ್ನಿಲ್ಲ.